ಕಾರ್ಮಿಕರು ಬಹಳಷ್ಟು ಶೋಷಣೆಗೊಳಗಾಗಿದ್ದಾರೆ. ಅನ್ವರ್ ಪಾಷಾ. ಹೌದು, ತುರ್ವಿಹಾಳದಲ್ಲಿ ಶ್ರಮಜೀವಿಗಳ ಜೀವನ ಮಟ್ಟವನ್ನು ಸುಧಾರಿಸಿ ದುಡಿಯುವ ಜನರ ಬದುಕನ್ನು ರಕ್ಷಿಸುವಂತೆ ಕೇಂದ್ರ ಸರ್ಕಾರವನ್ನು ಒತ್ತಾಯಿಸಿ ಸಿಐಟಿಯು ತಾಲೂಕಾ ಸಮಿತಿ ವತಿಯಿಂದ ಶುಕ್ರವಾರ ಪಟ್ಟಣದ ಬಸ್ ನಿಲ್ದಾಣದ ಬಳಿ ಸಹಿ ಸಂಗ್ರಹ ಆಂದೋಲನ ಕಾರ್ಯಕ್ರಮವನ್ನು ತಾಲೂಕಾ ಸಮುದಾಯ ಮುಖಂಡ ಗೋಪಾಲಕೃಷ್ಣ ಸ್ವಾಮಿ ವಿವೇಕಾನಂದರ ಭಾವಚಿತ್ರಕ್ಕೆ ಪುಷ್ಪಾರ್ಪಣೆ ಹಾಗೂ ಸಿಹಿ ಮಾಡುವ ಮೂಲಕ ಚಾಲನೆಯನ್ನ ನೀಡಿದರು. ನಂತರ ಮಾತನಾಡಿದ ತಾಲೂಕಾ ಸಂಚಾಲಕ ಅನ್ವರ್ ಪಾಷಾ ಮಾತನಾಡಿ, ಕೇಂದ್ರದಲ್ಲಿ ಮತ್ತು ರಾಜ್ಯದಲ್ಲಿ ಕಾರ್ಮಿಕರು ಬಹಳಷ್ಟು ಶೋಷಣೆಗೊಳಗಾಗಿದ್ದಾರೆ. ಪ್ರಗತಿಪರ ಚಿಂತನೆಗಳನ್ನ ಮರೆತು ಮಂದಿರ, ಮಸೀದಿ, ಚರ್ಚ್ ಕಟ್ಟಿ ಜಾತಿ ಎನ್ನುವ ಆಯುಧವನ್ನಿಡಿದು ಚುನಾವಣೆ ಗೆಲ್ತಿದ್ದಾರೆ. ನಮ್ಮಲ್ಲಿ ಸರಿಯಾದ ರೀತಿಯಲ್ಲಿ ಶಿಕ್ಷಣ, ಆರೋಗ್ಯ ಹಾಗೂ ಬಡತನ, ನಿರುದ್ಯೋಗ ಹಲವಾರು ಸಮಸ್ಯೆಗಳಿದ್ದರೂ ಸರ್ಕಾರ ಪ್ರತಿಕ್ರಿಯಿಸದೆ ಮಂದಿರ, ಮಸೀದಿ, ಚರ್ಚು ಕಟ್ಟುವುದರಲ್ಲೇ ಸಮಯ ವ್ಯರ್ಥ ಮಾಡ್ತಿದ್ದಾರೆ ಅಂತ ಹೇಳಿದರು. ಹಾಗೂ ಎಸ್ ದೇವೇಂದ್ರಗೌಡ ಸಮುದಾಯ ಮುಖಂಡರು ಮಾತನಾಡಿ, ದೇಶದಲ್ಲಿ ದಿನದಿಂದ ದಿನಕ್ಕೆ ಅಗತ್ಯ ವಸ್ತುಗಳ ಬೆಲೆ ಗಗನಕ್ಕೇರ್ತಾ ಇದೆ. ದುಡಿಯುವ ಜನರ ಬದುಕು ದುಸ್ತರವಾಗಿದೆ. ಯುವಕರಿಗೆ ಉದ್ಯೋಗ ಸಿಗ್ತಾ ಇಲ್ಲ. ಶ್ರಮಿಕರಿಗೆ ಕೆಲಸಕ್ಕೆ ತಕ್ಕಂತೆ ವೇತನ ನೀಡ್ತಿಲ್ಲ. ಇದರಿಂದ ಉತ್ತಮ ಬದುಕು ಕಟ್ಟಿಕೊಳ್ಳಲು ಆಗ್ತಿಲ್ಲ. ಸರ್ಕಾರಗಳ ಅವೈಜ್ಞಾನಿಕ ನೀತಿಗಳಿಂದಾಗಿ ಬಡ ಜನರು ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಹೀಗಾಗಿ ಕೇಂದ್ರ ಸರ್ಕಾರ ಜನರ ಘನತೆಯ ಬದುಕನ್ನ ಖಾತ್ರಿಗೊಳಿಸಬೇಕೆಂದು N K S T V four Raichur.
ಹಾಕೊಳ್ಳಿ ನಮಗೆ ಮಾತ್ರ ಚರಂಡಿ ಕೆಲಸ ನಮಗೆ ಬೇಕು.
ಏ ಯಾತಕ್ಕೆ ಏನಕ್ಕೆ ಹಾಕ್ತಾರೆ? ಏನಕ್ಕೆ ಹಾಕ್ತಾರೆ? ಯಾರು ದುಡ್ಡು ಯಾರ್ದು?
ಚರಂಡಿ ಕೆಲಸ ನಮಗೆ ಆಗ್ಬೇಕು.
ಟ್ಯಾಕ್ಸ್ ನಾವು ಕಟ್ಟವ್ರ ಕಣ್ರಿ, ಗೊತ್ತಾಯ್ತಾ?
ಚರಂಡಿ ಕೆಲಸ ಆಗಿ ಆಮೇಲೆ ಮಾಡ್ಕೊಳ್ಳಿ.
ಟ್ಯಾಕ್ಸ್ ನಾವು ಕಟ್ಟವ್ರು ಅಲ್ಲಲ್ಲ ರೋಡ.
ಚಪಾತಿ ಮೇಲೆ ಚಪಾತಿ, ರೊಟ್ಟಿ ಮೇಲೆ ರೊಟ್ಟಿ ಹಾಕೊಳ್ಳಿ ನೀವು.
ಹಾ, ಏನಕ್ಕೆ ಹಾಕ್ತಾರೆ ರೋಡ್? ಒಳ್ಳೆ ರೋಡಿಗೆ ಯಾರು ರೋಡ್ ಹಾಕ್ತಾರನ್ರಿ? ಇದ್ದವ್ರಿಗೆ ರೋಡ್ ಹಾಕ್ತಾ ಇಲ್ಲ ಅವರು. ಅಲ್ಲಿ ನೋಡ್ರಿ, ಬರೇ
ಎಲ್ಲ ಮೇರೆ ವಾರ್ಡ್
ಮಾಡ್ಯಾರೆ, ಅದು ಹೋಗ್ಬಿಡಿ ಅಂತ ದುಡ್ಡು ತಿನ್ಕೊಳ್ಳಿ ಅಂತ ಹೇಳಿದ್ರು ಅವ್ರು ಯಾರೋ ಶಾಸಕರು. ಇದೇ ಮಾತು ಎರಡು ವರ್ಷದ ಮುಂಚೆ. ಯಾಕೆ ಅವ್ರಿಗೆ ಗೊತ್ತಿಲ್ವಾ? ಗಮನಕ್ಕೆ ಬಂದಿಲ್ಲ? ಆ ಎಲ್ಲಾ ಕಡೆ ಬೇರೆ ಕಡೆ ಏನ್ ಬೇಕಾದ್ರೂ ಮಾಡ್ತಾರೆ. ಹೇಳಿದ್ರೆ ತನಿಖೆ ಮಾಡಿದ್ರೆ ಬಹಳ ಇದೆ, ಅದು ಬೇಡ ನಮ್ಗೆ. ಅರ್ಸಿಗೆ.